ಏ, ಆ ಕಡೆ ಕೂತ್ಕೋ, ಸರಿಯಾಗಿ ಕೂತ್ಕೋ, ಅವ್ರು ಬಂದರೆ ಬೈತಾರ, ಬೀಳ್ತೀಯಾ?
ಏ ಎಂಥದಿಲ್ಲ, ಬಿದ್ದರೆ ನೀನು ಎತ್ಕೊಂತಿಲ್ಲ ಬಿಡುವ. ಇದೇನು ಕನ್ಸ ನಿಜನಾ ರಾಮು? ನಮ್ಮ ಮದುವೆ ಇಷ್ಟೊಂದು ಸುಲಭವಾಗಿ ಆಗುತ್ತೆ ಅಂತ ನಾನು ನಿಜವಾಗ್ಲೂ ಅನ್ಕೊಂಡಿರಲಿಲ್ಲ. ನಮ್ಮಪ್ಪ ನಮ್ಮ ಮದುವೆ ಆಯ್ಕೆ ಬಿಡ್ತಾನೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ಇಲ್ಲ, ನಾನು ಮುಂಚೆನೇ ಪ್ಲ್ಯಾನ್ ಮಾಡಿದ್ದೆ, ಇದೇ ಥರ ಮಾಡಬೇಕು, ಇಲ್ಲಾಂದರೆ ರಘುಮಾಮ ಒಪ್ಪಲ್ಲ ಅಂತ.
ನನ್ನ ಜೀವನ ಸಾರ್ಥಕ ಆಯ್ತಪ್ಪ. ಇವಾಗ ನನ್ನ ಪ್ರಾಣ ಹೋದ್ರೂ ನನಗೆ ಚಿಂತೆ ಇಲ್ಲ.
ಆ ಥರ ಎಲ್ಲ ಮಾತಾಡಬಾರ್ದು, ಖುಷಿಯಾಗಿರ್ಬೇಕು ಅಂತ ನಾನು ನಿನ್ನ ಮದುವೆ ಆದರೆ ನೀನು ಯಾಕೆ ಈ ಥರ ಮಾತಾಡ್ತಾ ಇದೀಯಾ? ಹಾಂ,
ಅಲ್ಲ, ಸ್ವಂತ ಮಾವನ ಮಗಳ ಮದುವೆ ಆಗಿ ಈ ಥರ ಎಲ್ಲ ಯಾಕೆ? ನಮ್ಮಪ್ಪಗೆ ಅದು ಯಾಕೆ ಬುದ್ಧಿ ಇಲ್ಲ ಏನೋ, ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ.
ಇರ್ಲಿ ಬಿಡು, ಏನು ಮಾಡೋಕ್ಕಾಗಲ್ಲ. ನಮ್ಮ ಕೈ ಬೆರಳಲ್ಲಿರೋ ಐದು ಬೆಳ್ಳೆ ಒಂದೇ ಥರ ಇರಲ್ಲ, ಇನ್ನು ಮನುಷ್ಯರು ಒಂದೇ ಥರ ಇರಬೇಕು ಅನ್ನೋದು ಏನೈತೆ ಅಲ್ಲ?
Thank you Ramu.
Thank you ಏನಕ್ಕೋ?
ನಾನು ನಾನು ನೀನು ಇವಾಗಲೇ ಎಷ್ಟು ಖುಷಿಯಾಗಿ ನೋಡ್ಕೊತಾ ಇದ್ದೆ ಅಂದರೆ ಇನ್ನು ಮುಂದೆ ಎಷ್ಟು ಖುಷಿಯಾಗಿ ನೋಡ್ಕೊತೀಯ ಅಂತ.
ಅಯ್ಯೋ, ನನ್ನ ಹೆಂಡತಿ ನಾನು ಖುಷಿಯಾಗಿ ನೋಡ್ಕೊಂಡಿಲ್ಲ ಅಂದರೆ ಇನ್ಯಾರು ನೋಡ್ಕೊತಾರೆ? ಹಾಂ,
ನನಗಂತೂ ತುಂಬ ಎಕ್ಸೈಟ್ಮೆಂಟ್ ಆಗಿದೆ, ಸ್ವಿಟ್ಜರ್ಲ್ಯಾಂಡ್ ಎಲ್ಲ ಹೆಂಗಿರುತ್ತೆ ಏನು ಅಂತ ಅಂದ್ಬಿಟ್ಟು.
ಫಸ್ಟು ನಮ್ಮ ಮನೆಗೆ ಹೋಗೋಣ, ಜರ್ಮನಿಗೆ ಹೋಗೋಣ, ರೆಸ್ಟ್ ಮಾಡೋಣ, ಆಮೇಲೆ ಒಂದೊಂದು ದಿವಸ ಒಂದೊಂದು ಪ್ಲೇಸ್ ನೋಡ್ಕೊಂಬರೋಣ, ಆಯಿತಾ? ಮತ್ತು ವಾಟ್ಸಪ್ ಸ್ಟೇಟಸ್ಗೆ ಏನಾದರೂ ಫೋಟೋ ಗಿಟೋ ಹಾಕ್ಬಿಟ್ಟೆಯಾ, ಮಪ್ಪನ ಅಲ್ಲೇ ಆಟಾಟಕ್ಕೆ ಆಗ್ಬಿಡುತ್ತೆ.
ಅದಂತೂ ನಿಜನೇ, ಗ್ಯಾರಂಟಿ ನಿಜನೇ.
ಹ್ಞೂ, ಕೂತ್ಕೋ ಸರಿಯಾಗಿ.
ಫ್ಲೈಟ್ ಹೆಂಗಿರುತ್ತೋ ಏನೋ ಅಂತ ನನಗೆ ತುಂಬ ಕ್ಯೂರಿಯಾಸಿಟಿ ಇತ್ತು ರಾಮು. ನಿನಗಂತೂ ಓಡಾಡಿ ಅಭ್ಯಾಸ ಇತ್ತು, ನನಗೆ ಇದು ಫಸ್ಟ್ ಟೈಮ್ ಅಲ್ಲ.
ನೋಡ್ದಲ್ಲ ಇವಾಗ? ಹಾಂ,
ಫಸ್ಟು ಹತ್ತೋವಾಗ ಸ್ವಲ್ಪ ಭಯ ಆಯಿತು ಅಷ್ಟೇ, ಆಮೇಲೆ ಸರಿ ಹೋಯ್ತು.
ಅತ್ತ ಹೋಗಲ್ಲ, ಮೇಲಕ್ಕೆ ಹೋಗೋವಾಗ.
ಹ್ಞೂ ಅದೇ ಅದೇ, ನಿನ್ನಷ್ಟು ಓದಿರ್ಬೇಕಲ್ಲಪ್ಪ ನಾನು, ನಂಗೆ ಗೊತ್ತಾಗಲ್ಲ.
ಹ್ಞೂ, ಚೋಟ್ ಮೆಣಸಿನ್ಕಾಯಿ.
ಹ್ಞೂ ಚೋಟ್ ಮೆಣಸಿನ್ಕಾಯ ನಾನು. ಏ ಚೈತನ್ಯ, ಚೈತನ್ಯ, ಹಾಂ ಬಂದೆ ಅತ್ತೆ. ಏನತ್ತೆ? ಎಲ್ಲಿ ಮಕ್ಕಳದು ನಾಮಕರಣ ಅಂತ ಹೇಳಿದ್ರು, ಇನ್ನೂ ಯಾರು ಕಾರ್ಡೇನು ಎತ್ಕೊಂಬಂದಿಲ್ಲ. ಹ್ಞೂ ಬರ್ತಾರತ್ತೆ, ತೆನೆ ಕೊಯ್ತಾವ್ರಂತೆ ರಾಗಿ ತೆನೆ, ಅದಕ್ಕೆ ಬರ್ತಾರೆ, ಇನ್ನೂ ಯಾರಿಗೂ ಕೊಟ್ಟಿಲ್ಲ. ನಿಮ್ಮ ತಾತನು ನಿಮ್ಮ ಮನೆ ನಿಮ್ಮ ಅಣ್ಣ ಅವನು ರಾಮನವನಲ್ಲ, ಅವ್ರ ಮನೆಗೆ ಬರ್ತಾ ಇರ್ತಾನಂತೆ. ಎಷ್ಟು ದೂರ ಬರಬೇಕು? ಒಂದು ಹತ್ತು ಹನ್ನೆರಡು ಮೈಲಿ ಆಗ್ಬೋದೇನು ಬಂದು ಹೋಗ್ಕುಡ್ದಾ? ಮದುವೆ ಆದಾಗಿಂದ ಒಂದು ದಿವಸನೂ ಬಂದಿಲ್ಲ. ಹೆಣ್ಮಗು ಇರೋ ಹತ್ರ ಜಾಸ್ತಿ ಹೋಗ್ಬಾರ್ದು ಅಂತ ನಮ್ಮ ತಾತನ ಅಭಿಪ್ರಾಯ ಅತ್ತೆ, ಅದಕ್ಕೆ ಬರಲ್ಲ. ಓ ಮೊಮ್ಮಗಳು ಅವಳೆ ಅಂತ ಜ್ಞಾಪಕ ಇಲ್ಲೇನಾ ನಿಮ್ಮ ತಾತನ್ಕ? ಅಲ್ಲ, ಏನೋ ಮನೆಗಿನ ಕೊಡ್ತಾರೇನೋ ಅಂತ ಅನ್ಕೊಂಡು ಏನೋ ಮನೆಗಿನ ಏನು ಕೊಟ್ಟೇ ಇಲ್ಲ. ನೀವು ಇಬ್ಬರಲ್ಲ ಹೆಣ್ಮಕ್ಳು, ಗಂಡ್ಮಕ್ಳಿಲ್ಲ ಏನು ಲಾಸ್ಟ್ ಒಳಗೆ ಭಾಗ ಕೊಡಲ್ಲ ಯಾಕತ್ತೆ? ನಮ್ಮ ಚಿಕ್ಕಮ್ಮನ ಮಗನ ಅವನಲ್ಲ, ಅವನಿಗೂ ಭಾಗ ಐತಲ್ಲ ಅತ್ತೆ. ಅಯ್ಯೋ ಅವನು ಎರಡನೇ ಅಂತಿ ಮಗನು, ಹಾಂ ಅವ್ನು ಕೇಳಿರ್ತದೆ ಭಾಗ. ನೀನು ಕೇಳು, ಇಲ್ಲಿರೋ ಅಪಾರ್ಟ್ಮೆಂಟ್ಗಳಾಗ ಒಂದು ಅಪಾರ್ಟ್ಮೆಂಟು ನನಗೆ ಕೊಡು ಅಂತ ಕೇಳು ನಿಮ್ಮ ತಾತನ್ಕ. ನಂಗೆ ಆಸ್ತಿ ಗೀಸ್ತಿ ಏನು ಬೇಡ ತಾತ, ನಂಗೆ ಅದೊಂದು ಬಿಲ್ಡಿಂಗ್ ಕೊಟ್ಬಿಡು ತಾತ ಅಂತ ಕೇಳು. ನಾನು ಏನು ಕೇಳಲ್ಲ ಅತ್ತೆ, ಹರ್ಷ ಅವ್ರು ಹೇಳೋರೆ ಏನು ಕೇಳಬೇಡ ನೀನು, ಅವ್ರೇನಾದ್ರು ಕೊಟ್ಟರೆ ಇಸ್ಕೋ, ಬಾಯ್ ಬಿಟ್ಟು ಏನು ಕೇಳಬೇಡ ಅಂತ ಹೇಳೋರೆ. ಅವನೇ ಅವನಂತೆ ಹೇಳಕ್ಕೆ? ಅದೇ ನಿಮ್ಮ ತಾತನ ಮೊಮ್ಮಕ್ಕಳ ಮೇಲೆ ಪ್ರೀತಿ ಇಲ್ಲ ಅಂತ ಕೊಡು ಅಂತ ಹೇಳು. ಇವಾಗ ನಾಮಕರಣಕ್ಕೆ ಏನನ್ನ ಕೂಗಿದ್ರೆ ಬೆಳಗ್ಗೆ ಎಂಟೊಂಬತ್ತು ಗಂಟೆ ನಂಗೆ ಹೋಗು, ಅಲ್ಲಿ ತಿರ್ಗಿ ಸಾಯಂಕಾಲ ಬಂದ್ಬಿಡು. ಒಂದೆರಡು ದಿವಸ ಮುಂಚೆನೆ ಹೋಗೋಣ ಅಂತ ಅತ್ತೆ. ಹೋಗ್ಬಿಟ್ರೆ ಇಲ್ಲಿ ಮಾಡೋರ್ಯಾರು ಮಾಡೋರ್ಯಾರು? ನನ್ನ ಕೈಲಾಗಲ್ಲಮ್ಮ, ನನ್ನ ಕೈಲಾಗಲ್ಲ. ಕುಂತ್ರೆ ಸೊಂಟ ನೋವು, ನಿಂತ್ರೆ ಕಾಲು ನೋವು, ಏನು ಕೆಲಸನೂ ಮಾಡೋಕ್ಕಾಗಲ್ಲ ನಂಗೆ. ಜಾಸ್ತಿ ಮಾತಾಡೋಕೆ ಕೂಡ ಆಗಲ್ಲ, ಮಾತಾಡಿದ್ರೆ ತಲೆನೋವು ಬರ್ತದೆ. ನನ್ನ ಕೈಲಿ ಆಗಲ್ಲ ಅಂದ್ರೆ ಆಗಲ್ಲ.
ಬೆಳಗ್ಗೆ ಟಿಫನ್ ಮಾಡಿಟ್ಬಿಟ್ಟು ಹೋಗು, ತಿರ್ಗಿ ಮಧ್ಯಾಹ್ನಕ್ಕೆಲ್ಲ ಬಂದ್ಬಿಡು. ಹ್ಞೂ, ಅವನಿಗೂ ಅರ್ಶನ್ಗೂ ಆಸ್ಪತ್ರೆ ಒಳಗೆ ಕೆಲಸ ಇರ್ತದೆ. ಬಸ್ಸೊಳಗೆ ಹೋಗಿ ಬಸ್ಸೊಳಗೆ ಬಾ. ಅವನು ಬರಲ್ಲ ಏನೂ ಇಲ್ಲ. ಇನ್ನು ನಿಮ್ಮ ಮನೆಯವ್ರು ಯಾರಾದರೂ ಬಂದು ಕೂಗಿದ್ರೆ ಹೋಗು, ಇಲ್ಲ ಅಂದರೆ ಹೋಗ್ಬೇಡ. ಚೈತನ್ಯಕ್ಕ ಬಾ. ಸ್ನೇಹ, ಇದೇನೆ ಸ್ನೇಹ ಊಟ ಬಟ್ಟೆಗಳಾಗೆ ಬಂದಿದ್ಯಾ? ಕಾಲಕ್ಕೆ ಚಪ್ಪಲಿನೂ ಇಲ್ದಿರಾ? ಹಾಂ, ಹ್ಞೂ ಹ್ಞೂ ಅತ್ತೆ. ಅದೇನು ಒಂದು ಜೊತೆ ಕಾಲಕ್ಕೆ ಚಪ್ಪಲಿ ಇರಿಲ್ಲ, ಸೀರೆ ಇರಿಲ್ಲ, ಇದೇನು ಊಟ ಬಟ್ಟೆಗಳಾಗೆ ಬಂದ್ಬಿಟ್ಟಿದ್ಯಾ? ಹ್ಞೂ ಅತ್ತೆ, ಹಂಗೆ ಹಾಸ್ಪಿಟ್ಲಲ್ಲಿ ತೋರ್ಸ್ಕೊಳ್ಳೋಣ ಅಂತ ಬಂದೆ, ಹಂಗೆ ಬಂದ್ಬಿಟ್ಟೆ. ಏನಾಗೈತೆ? ಚೆನ್ನಾಗೇ ಇದೆಯಲ್ಲ? ಹಾಂ, ಚೆನ್ನಾಗೇ ಇದೆಯಲ್ಲ? ಆಸ್ಪತ್ರೆಗೆ ಬಂದ್ರೂ ಒಂದು ಜೊತೆ ಚಪ್ಪಲಿ ಗಿಪ್ಲಿ ಹಾಕೊಂಡು ಒಳ್ಳೆ ಬಟ್ಟೆ ಹಾಕೊಂಡು ಬರ್ಬೇಕು ತಾನೆ. ನಮ್ಮ ಮನೆಗೆಲ್ಲ ಹಿಂಗೆ ಬರಬೇಡಮ್ಮ, ನೋಡಿದವ್ರು ಅಕ್ಕಪಕ್ಕದವ್ರು ನಗಿತಾರೆ, ಇವಳು ಅವಳು ಬಿಕಾರಿ ಬಂದಂಗೆ ಬಂದವಳೆ ಅಂತ. ಏನು ಬಂದಿದ್ದು? ಬಾರ ಸ್ನೇಹ. ಏನೇ ಸ್ನೇಹ ಬಂದಿರೋದು? ಆ ಸುಮ್ಮನೆ ನಮ್ಮ ಅಕ್ಕ ನೋಡೋಣ ಅಂತ ಬಂದೆ ಅತ್ತೆ. ಎಲ್ಲಿಂದ ಬಂದಿದ್ದು? ಸಿದ್ದಾಪುರದಿಂದ ಬಂದೇನು? ಹಾಂ, ಇಲ್ಲ ಇಲ್ಲ, ನಮ್ಮೂರಿಂದ ಬಂದಿದ್ದು. ಹೌದಾ? ಇದೇನು ಬರೀ ಕೈಯಾಗ ಬಂದಿದ್ಯಾ? ಬ್ಯಾಗಿಗೆ ಏನು ಇಲ್ದಿರಾ ನೀನು? ಹಿಂಗೆ ಬಿಕಾರಿ ಬಂದಂಗೆ ಬರಬೇಡಮ್ಮ, ನಮ್ಮ ಅಕ್ಕಪಕ್ಕದವ್ರು ಬೇಕಂತಾರೆ, ಇದೇನಪ್ಪ ಡಾಕ್ಟ್ರ್ ಮನೆ ಕೆಲಸದವ್ರು ಬಂದವಳೆ ಅಂತ. ಹ್ಞೂ ನೋಡಿ ಒಳಕ್ಕೆ. ಹ್ಞೂ ಏನೋ ಕಿತಾಪತಿ ಮಾಡ್ಬಿಟ್ಟು ಬಂದವಳೆ, ಅದಕ್ಕೆ ಬಿಟ್ಟಿದ್ದು ಬಿಟ್ಟಂಗೆ ಬಂದವಳೆ. ನೋಡಿ ಒಳಕ್ಕೆ ಅಂತ ಕರ್ಕೊಂಡು ಹೋಗ್ತಾಳೆ ನೋಡಿ. ಬಲ್ ಚಿತ್ರಂಗಿ ಇವಳು ನನ್ನ ಸೊಸೆ ಕಿಲಾಡಿ. ಅಷ್ಟಲ್ದಿರ ಗಂಡನ ಮಾವನ ಬುಟ್ಟಿ ಕಕ್ಕಂಪ್ಲಾ? ಹಾಂ, ನಮ್ಮ ಯಜಮಾನ ನಾನಂದ್ರೆ ಪ್ರಾಣನೇ ಬಿಡ್ತಾ ಇದ್ನಿ. ಇವಾಗ ನಾನಂತಂದ್ರೆ ಉರ್ತು ಉರ್ತು ಬಿಡ್ತಾನೆ. ಸೊಸೆನ ಸೇರಲ್ಲ ಕೂಡಲ್ಲ ಅಂತಾನೆ. ಇವಳು ಸರಿಯಾಗಿದ್ರೆ ನಾನಾಕೆ ಸೇರಲ್ಲ ಸೊಸೆನ? ಯಾಕೆ ಏನು ಹಿಂಗೆ ಇದ್ದಕ್ಕಿದ್ದಂಗೆ ಬಂದಿದ್ಯಾ? ಯಾಕೆ ಏನೈತೆ? ಹಾಂ, ನಾನು ಜಗಳ ಮಾಡ್ಕೊಂಡ್ ಬಂದ್ಬಿಟ್ಟೆ ಮಲ್ಲೇಶಿ ಜೊತೆಗೆ. ಅಯ್ಯೋ ಪಾಪಿ, ಮೊನ್ನೆ ಎಲ್ಲ ಹೇಳಿದ್ನಲ್ಲೇ ಮೊನ್ನೆ ಎಲ್ಲ ಹೇಳಿದ್ನಲ್ಲ ಹಂಗೆಲ್ಲ ಮಾಡಬಾರ್ದು ಅಂತ, ತಿರ್ಗಾ ಯಾಕೆ ಹಿಂಗೆ ಮಾಡ್ಕೊಂಡ್ ಬಂದಿದ್ಯಾ? ನನ್ಗೆ ಅವನ ಜೊತೆಗಿರೋಕೆ ಇಷ್ಟ ಇಲ್ಲಕ್ಕ. ಮಾತು ಮುಂಚೆ ಹೊಡಿತಾ ಇರ್ತಾನೆ. ನನಗೆ ಆ ಮನೆ ಕೆಲಸ ಮಾಡಿ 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 ಸಾಕಾಗ್ಬಿಟ್ಟೈತೆ. ಒಳ್ಳೆ ಲಂಕೆ ಇದ್ದಂಗೆ ಐತೆ. ಒಂದು ಕಡೆಯಿಂದ ಕಸ ಗುಡ್ಸ್ಕೊಂಡು ಸುಳ್ಳೆ ನಾನು ನಡುವೆ ಎತ್ಕೊಂತಿದ್ದೆ. ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ. ನಾನು ಮಲ್ಲೇಶಿ ಜೊತೆಗಿರಲ್ಲ, ನಾನು ಡೈವರ್ಸ್ ಕೊಡ್ತೀನಿ. ಮುಚ್ಚು ಬಾಯಿ ಸ್ನೇಹ, ಬಾಯಿ ಮುಚ್ಚಬೇಕು, ಹಂಗೆಲ್ಲ ಮಾತಾಡ್ಬಾರ್ದು. ಮಲ್ಲೇಶ್ ಎಷ್ಟು ಒಳ್ಳೆ ಹುಡುಗನ್ ಗೊತ್ತಾ? ಹಾಂ, ಅಂಥ ಹುಡುಗನ್ ಡೈವರ್ಸ್ ಕೊಡ್ತೀನಿ ಅಂತೆಲ್ಲ ದೇವ್ರು ಮೆಚ್ತಾನ? ಇವಾಗ ನಾನು ಮಾಡ್ತಾ ಇಲ್ಲ ಮನೆ ಕೆಲಸ ಎಲ್ಲನೂ? ಹಾಂ, ನಾನು ಮಾಡ್ತಾ ಇಲ್ಲೇನೆ? ನಿಮ್ಮ ಮನೆ ನನ್ನ ಎರಡು ಫ್ಲೋರ್ ಇರೋದಕ್ಕ ನಮ್ಮ ಮನೆ ನೋಡ್ಬೇಕು ನೀನು, ಎಷ್ಟು ದೊಡ್ಡ ಮನೆ ಗೊತ್ತಾ? ಆ ಮನೆಯೆಲ್ಲ ಕ್ಲೀನ್ ಮಾಡೋಕೆ ನನ್ನ ಕೈಲಿ ಆಗೋದೇ ಇಲ್ಲ. ಆ ಅಮ್ಮನೋ ಸಂಧ್ಯಾ ಅವ್ರ ಅಮ್ಮನೋ ಬೆಳಗ್ಗೆ ಅಡುಗೆ ಮಾಡಿಕ್ಬಿಟ್ಟು ಹೋಗ್ಬಿಟ್ರೆ ಸಾಯಂಕಾಲನೇ ಬರೋದು. ಸಾಯಂಕಾಲ ಅದು ಲೇಟಾಗಿ ಬರ್ತಾಳೆ. ನಾನು ಅನ್ನ ಮಾಡಿಕ್ಬೇಕು, ಬಟ್ಟೆ ಒಗಿಬೇಕು, ಪಾತ್ರೆ ತೊಳಿಬೇಕು, ಕಸ ಗುಡಿಸ್ಬೇಕು. ಹಾಂ, ಆ ಅಜ್ಜಿ ಆ ತಾತನ ಇಬ್ಬರು ಯಾವಾಗಲೂ ಕಾಫಿ ಟೀ ಕಾಫಿ ಟೀ ಅಂತ ಇರ್ತಾರೆ. ಅವ್ರಿಗೆ ಮಾಡಿಕೊಡ್ತಾ ಇರಬೇಕು. ಮಲ್ಲೇಶಿಗೆ ಹೇಳ್ಬಿಟ್ಟು ಒಂದು ಎರಡು ಫ್ಲಾಸ್ಕ್ ತರಿಸ್ಬಿಟ್ಟು ಕಾಫಿ ಟೀ ಅದ್ರಾಗ ಮಾಡಿಕ್ಕಿದ್ರೆ ಅವ್ರೇನು ಬಗ್ಸ್ಕೊಂಡು ಕುಡಿಯಲ್ಲ ಅಂತಾರ? ಅದು ಕಷ್ಟನೇನೆ. ಇವಾಗಿನ ಜೀವನ ಎಷ್ಟು ಸುಲಭವಾಗೈತೆ. ಬಟ್ಟೆ ಒಗೆಯೋಕೆ ವಾಷಿಂಗ್ ಮಿಷಿನ್ ಐತೆ, ಪಾತ್ರೆ ಒಂದು ತೊಳ್ಕೊಂಡು ಕಸ ಕಸ ಗುಡ್ಸೋದು ವ್ಯಾಕ್ಯೂಮ್ ಕ್ಲೀನರ್ ತಗೋ ಐತೆ. ಮತ್ತೆ ಇನ್ನೇನು, ಎರಡು ಟೈಮ್ ಮಾಡಿಕೊಟ್ಬಿಡು ಅವ್ರಿಗೆ, ಫ್ಲಾಸ್ಕಾಗ ಬಗ್ಸ್ಕೊಂಡು ಅವ್ರು ಕುಡ್ಕೊಂತಾರೆ ಅವ್ರ ಪಾಡ್ಕವ್ರು. ಅಲ್ಲೇ ನಿನ್ ಜೀವನ ಮಾಡಕ್ ಬಂತೇನೋ. ನಮ್ಮ ಅತ್ತೆ ನೋಡಿದ್ರೆ ಇವಾಗ ಸಾಯ್ತಾವಳೆ ಹಂಗೆ ನಾನು ಕಂಡ್ರೆ ಆಗೋದೇ ಇಲ್ಲ. ಒಳ್ಳೆ ಬಿಕಾರಿ ಬಂದಂಗೆ ಬಂದಿದೆಯಲ್ಲ ಎಲ್ಲ ಬಿಟ್ಕೊಂಡು, ಯಾಕೆ ನಾನು ಬದುಕಬೇಕಾ ಇಲ್ಲ ಸಾಯ್ಬೇಕಾ? ಹಂಗಾದ್ರೆ ನಮ್ಮ ಅಕ್ಕನು ಅಂತ ನಾನು ಇಲ್ಲಿಗೆ ಬಂದಿದ್ದು ತಪ್ಪಾಯ್ತು, ತಪ್ಪಾಯ್ತು ಬಿಡು, ನಾನು ಓದ್ತೀನಿ. ತಪ್ಪು ಅಂತಲ್ಲ ಸ್ನೇಹ ನಾನು ಹೇಳ್ತಾ ಇರೋದು. ಬಂಗಾರದಂಥ ಜೀವನ ನಿನ್ ಕೈಯಾರೆ ನೀನೇ ಯಾಕೆ ಹಾಳು ಮಾಡ್ಕೊಂತ ಇದೀಯಾ? ಏನೇ ಕಮ್ಮಿ ಆಗೈತೆ ನಿಂಕ? ಹಾಂ, ನಿನಗೇನಮ್ಮ, ನಿನ್ ಗಂಡ ಡಾಕ್ಟ್ರು ಬುದ್ಧಿವಂತನು, ಸಪೋರ್ಟ್ ಮಾಡ್ತಾನೆ. ನನಗೆ ಯಾರವ್ರ ಮನೆಗೆ ಸಪೋರ್ಟ್ ಮಾಡಕ್ಕೆ? ನೀನು ನಿನ್ ಗಂಡನ ಹತ್ರ ಒಳ್ಳೆಯವಳಾಗಿರು. ಆ ಮಾದೇವಮ್ಮ ಅಜ್ಜಿ ಎಷ್ಟು ಒಳ್ಳೆಯವರು.
ನಾನು ತಪ್ಪಾಯ್ತು ನೋಡು, ನಾನು ಇದಕ್ಕೆ ಬಂದಲ್ಲ, ನಂದು ತಪ್ಪಾಯ್ತು. ಬಾರೆ ಹಿರೇ, ಯಾರು ಬೇಡ ಅಂತ ಹೇಳಿದ್ರು ನಿನ್ನ ಜೀವನ ನೀನು ಯಾಕೆ ಹಾಳು ಮಾಡ್ಕೊಂತ ಇದೀಯಾ? ಹಾಂ, ಅಮ್ಮನು ನಿನ್ನಂಗೆ ಆಡಿ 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 ಇವತ್ತು ಅಮ್ಮನ ಜೀವನ ಅಮ್ಮನೇ ಹಾಳು ಮಾಡ್ಕೊಂಡ್ರು. ಅಪ್ಪನ ಹೋಗಿ ಗೀತಾ ಆಂಟಿನ ಮದುವೆ ಮಾಡ್ಕೊಂಬಂದು ಇವಾಗ ಮಲ್ಲೇಶ್ ಹಂಗೆ ಮಾಡಿದ್ರೆ ಏನು ಮಾಡ್ತೀಯ ನೀನು? ಏನೇ ಮಾಡ್ತೀಯ ನೀನು? ಕಂಪ್ಲೇಂಟ್ ಕೊಡ್ತೀನಿ. ಕಂಪ್ಲೇಂಟ್ ಕೊಟ್ಟರೆ ಏನು ಮಾಡ್ತಾರೆ? ತಿಂಗಳಿಗೆ ಒಂದು ಮೂವತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಕೊಡ್ತಾ ಇರ್ತಾರೆ. ಜೀವನ ಪರ್ಯಂತ ಹಿಂಗೆ ಒಬ್ಳೇ ಇರು. ನಾನೇ ಒಬ್ಳೇ ಇಲ್ಲ, ಇನ್ನೊಂದು ಮದುವೆ ಆಗ್ತೀನಿ. ಇನ್ನೊಂದು ಮದುವೆ ಆಗ್ಬಿಟ್ಟು ನಮ್ಮ ಮಾನ ಮರ್ಯಾದೆ ತೆಗಿಬೇಕಂತಿದ್ಯಾ? ನಮ್ಮ ಅತ್ತೆ ಹತ್ರ ನನಗೆ ಬಾಲ್ ಇತ್ತೈತೇನೆ, ಹಂಗೆಲ್ಲ ಮಾಡಬೇಡ, ಸುಮ್ಮನೆ ಇದೆ. ಸರಿ, ನಾನು ಓದ್ತೀನಿ, ನಾನು ಓದ್ತೀನಿ. ನನಗೆ ಮರ್ಯಾದೆ ಇಲ್ಲದ ಜಾಗದಾಗ ನಾನು ಇರಲ್ಲ. ಯಾರು ನಿಂಗೆ ಮರ್ಯಾದೆ ಕೊಡಿಲ್ಲ ಅಂತ ಹೇಳಿತು? ಯಾರು ನಿಂಗೆ ಮರ್ಯಾದೆ ಕೊಡಿಲ್ಲ? ನಾನು ಮರ್ಯಾದೆ ಕೊಡಿಲ್ಲ ಅಂತನಾ? ನನ್ನ ತಂಗಿ ಜೀವನ ಹಾಳಾದ್ರೆ ನನಗೆ ತಾನೇ ನೋವಾಗೋದು. ಹಾಂ, ನಮ್ಮ ಅತ್ತೆ ಆಡ್ಕೊಂಡು ನಗಿತಾಳೆ. ಸ್ನೇಹ, ನನ್ನ ಮಾತು ಕೇಳೇ. ಏನೋ ನಮ್ಮ ಅಕ್ಕನ ಒಳೆ ಅಂತ ನಾನು ಬಂದರೆ ನನ್ನ ಕಷ್ಟ ಸುಖ ಹೇಳ್ಕೊಳ್ಳೋಣ ಅಂತ ನೀನು ಹಿಂಗೆ ಮಾತಾಡ್ತಾ ಇದೆಯಲ್ಲ. ಹಾಂ, ನಾನು ಬಂದಿದ್ದೆ ತಪ್ಪಾಯ್ತು, ನೀನು ಬಂದಿದ್ದೆ ತಪ್ಪಾಯ್ತು ಅಂತ ನಾನು ಹೇಳ್ತಾ ಇಲ್ಲ ಸ್ನೇಹ. ಆದರೆ ನೀನು ಬಂದಿರೋದು ತಪ್ಪು. ಎಂಥ ಕೆಲಸ ಮಾಡ್ಕೊಂಬಂದಿದ್ಯಾ ನೋಡು. ನಿನ್ನದೇ ಆದ ಮನೆ ಐತೆ, ನಿನ್ನದೇ ಆದ ಜನ ಅವ್ರೆ, ಅವ್ರನ್ನೆಲ್ಲ ಒಳ್ಳೆ ರೀತಿಯಲ್ಲಿ ನಡ್ಸ್ಕೋ. ಯಾಕೆ ಹಿಂಗೆ ಮಾಡ್ತಾ ಇದೀಯ ನೀನು? ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಂತ ಇದೆಯಲ್ಲ. ಹಾಂ ನೋಡು, ನನಗೆ ಅಲ್ಲಿ ಪುರಾಣ ಕೇಳಿ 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 ಸಾಕಾಗ್ಬಿಟ್ಟು ಇಲ್ಲಿಗೆ ಬಂದ್ಬಿಟ್ಟಿದ್ದೀನಿ. ನೀನು ಅದೇ ಪುರಾಣ ಹರಿಕತೆ ಹೇಳ್ತೀಯ ಅಂತಂದ್ರೆ ನಾನು ಇಲ್ಲಿರಲ್ಲ, ನಾನು ಮನೆಗೆ ಕೊಡ್ತೀನಿ. ಹೋಗ್ಲಿ ಬಾ, ನಿಮ್ಮ ಭಾವನ್ ಬರ್ಲಿ, ನಿಮ್ಮ ಭಾವನ ಜೊತೆ ಕಳಿಸ್ತೀನಿ ನಾನು. ಬೇಕಾಗಿಲ್ಲ ಇರು ಅಂತ ಹೇಳಕ್ ನಿಂಗೆ ಬಾಯಿಲ್ಲಲ್ಲ. ಯಾಕೆ ಸ್ನೇಹ? ಹಾಂ, ಯಾಕೆ ನೀನು ನನ್ನನ್ನು ಅರ್ಥ ಮಾಡ್ಕೊಂತ ಇಲ್ಲ? ನಾನು ಮುಳ್ಳು ಮೇಲೆ ಕುತ್ಕೊಂಡಿದ್ದೀನಿ, ನನಗೂ ಇಲ್ಲಿ ಬಾಳಿಲ್ಲ ಆಯಿತಾ? ಬೆಳಗ್ಗೆಯಿಂದ ಸಾಯಂಕಾಲ ನಮ್ಮ ಅತ್ತೆ ಅಲ್ಲಿ ಒಬ್ಬಳೇ ಕುತ್ಕೊಂಡು ಬೈಕೊಂತಾ ಇರ್ತಾಳೆ. ಆದರೂ ನನ್ನ ಕಿವಿ ಮೇಲೆ ಹಾಕೊಂಡಿರೋ ನನ್ನ ಪಾಡಿಗೆ ನಾನು ನನ್ನ ಕೆಲಸ ಮಾಡ್ತಾ ಇದ್ದೀನಿ. ನೀನು ನನ್ನ ತಂಗಿಯಾಗಿ ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊತ ಇಲ್ಲಲ್ಲ. ನಾನು ನಿನ್ನ ಥರನೇ ಕೋಪ ಮಾಡ್ಕೊಂಡು ಕೋಪ ಮಾಡ್ಕೊಂಡು ಹೋಗ್ಬೋದಲ್ಲ. ಅಲ್ಲಿ ತಾತನ ಮಾನ ಮರ್ಯಾದೆ ಇರ್ತೈತಾ? ನಮಗೂ ಒಂದು ಕಾಲ ಬರ್ತೈತೆ, ಅಲ್ಲಿವರೆಗೂ ನಾವು ಸಹಿಸ್ಕೊಬೇಕು. ಇರು ಅಂತಂದ್ರೆ ನೀನು ನಿರಸ್ತಿಸಲು ನೂರು ಮಾತು ಮಾತಾಡ್ತಾಳೆ ಅಮ್ಮನು. ನನಗೂ ನಿನ್ನ ಥರನೇ ಕಷ್ಟನೇ, ನಾನು ಯಾರ ಹತ್ರ ಹೇಳ್ಕೊಳ್ಳೆ? ನೀನು ಕೋಪ ಮಾಡ್ಕೊಂಡು ಮಾಡ್ಕೊಂಡು ಬರ್ತೀಯ, ನಾನು ಹಂಗೆ ಕೋಪ ಮಾಡ್ಕೊಂಡು ಹೋಗಕತ್ತೈತಾ? ಅಮ್ಮನ ಪರಿಸ್ಥಿತಿ ನೋಡಿದ್ರೆ ಹಂಗೈತೆ. ತಾತನ ಮೇಲೆ ಎರಡು ಸತಿ ಹಾರ್ಟ್ ಆಪ್ರೇಷನ್ ಆಗೈತೆ. ಏನಪ್ಪ ನಮ್ಮ ಹೆಣ್ಮಕ್ಳಿಗೆ ಮಾತಿಗೆ ಮುಂಚೆ ಮನೆಗೆ ಬರ್ತಾರೆ ಜಗಳ ಮಾಡ್ಕೊಂಡು ಅಂತಂದ್ರೆ ಏನು ಅನ್ಕೊಳ್ಳಲ್ಲ ನೋಡಿದ ಜನ. ಅರ್ಥ ಮಾಡ್ಕೋ ಸ್ನೇಹ, ಯಾವುದು ಶಾಶ್ವತ ಅಲ್ಲ. ನನಗೆ ತಿಳಿದಿರೋ ಮಟ್ಟಿಗೆ ಅಲ್ಲಿ ಯಾರೂ ನಿಂಗೆ ತೊಂದರೆ ಕೊಡ್ತಾ ಇಲ್ಲ. ನೀನೇ ಮೂಗ್ ಮೇಲೆ ಕೋಪ ಮಾಡ್ಕೊಂಡು ಎಲ್ಲರ ಮೇಲೂ ಜಗಳಕ್ಕೆ ಹೋಗ್ತಾ ಇದೀಯ ಅಂತ ಅನಿಸ್ತಾ ಇದೆ. ನೀನು ಅಳಬೇಡಮ್ಮ ತಾಯಿ, ನೀನು ಅಳಬೇಡ. ನಾನು ಬಂದಿದ್ದಕ್ಕೆ ತಾನೇ ಇವಾಗ ನಿಂಗೆ ಅಡ್ಡಾಗಿತ್ತು ಎಲ್ಲದಕ್ಕೂ. ಹಾಂ, ಏನೆಲ್ಲದಕ್ಕೂ ನಿನ್ನ ಮಾತನ್ನ ಅರ್ಥ ಏನೇ? ನಾನು ಬಂದರೆ ನಿಮ್ಮ ಅತ್ತೆ ಬೈತಾಳೆ ಅಂತ ತಾನೇ ಹೇಳ್ತಾ ಇರೋದು. ನಾನಿರಲ್ಲ, ನಾನು ಸಿದ್ದಾಪುರಕ್ಕೆ ಹೋಗ್ತೀನಿ, ನಮ್ಮ ಮನೆಗೆ ನಾನು ಓದ್ತೀನಿ. ಮತ್ತೆ ತಿರ್ಗಿ ಬಂದು ನಿಂಗೇನು ತೊಂದರೆ ಕೊಡಲ್ಲ. ಒಳ್ಳೇದು ಹೇಳಕ್ಕೋದ್ರೆ ಇವಾಗಿನ ಕಾಲದಾಗಿನ ಜನ ಹಿಂಗೆ. ಇದ್ಯಾಕೆ ಹಿಂಗೆ ಬರ್ತಾವಳೆ? ಯಾರ ಮನೆಗೂ ಬರೋದು ಬೇಡ, ನಮ್ಮ ಮನೆಗೆ ಹೋಗೋಣ. ಯಾಕೊಬ್ಬರು ನಮ್ಮಿಂದ ತೊಂದರೆ? ಇಲ್ಲ ನಿಂತ್ಕೊಳ್ಳೆ. ಯಾಕೆ? ಏನು ಏನು ಏನೇ ಮರ್ಯಾದೆ ಕೊಟ್ಟು ಮಾತಾಡೆ, ಯಾಕೆ ಹಂಗೆ ಮಾತಾಡ್ತಾ ಇದೆಯಾ? ಏನು ಹೇಳು? ನನ್ನ ಪಾಡಿಗೆ ನಾನು ಓದ್ತಾ ಇದ್ದೊಳ್ಳೆ, ನಿಂತ್ಕೊಳ್ಳೆ ಅಂದೋಳು ನೀನೇ. ಏನು ಹೇಳು? ಏ ನೀನು ಗೀನು ಅನ್ಬೇಡ, ದೊಡ್ಡವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡೋ, ನೀವು ಅಂತ ಮಾತಾಡೋ. ನಾನು ಮಾತಾಡೋದು ಹೆಂಗೆ? ಏನು ಹೇಳು? ಅದೇನು ಬೊಗಳ್ತಿ ಇಲ್ಲ, ಬೇಗ ಬೇಗ. ನಾನು ನಿನ್ನ ಹತ್ರ ನಿಂತ್ಕೊಂಡಿರೋ ಟೈಮ್ ಇಲ್ಲ. ಎಷ್ಟೇ ನಿಂಗೆ ದುರಾಂಕಾರ, ಎಷ್ಟು ನಿಂಗೆ ದುರಾಂಕಾರ? ನಿಮ್ಮ ಅಪ್ಪನ ಮನೆಯಿಂದ ತಂದಾಕಿದ್ಯಾ ನಂಗೆ ದುರಾಂಕಾರ ಆಗಕ್ಕೆ? ಹಾಂ, ಫಸ್ಟ್ ನಿಂದು ನೀನು ನೋಡ್ಕೋ. ಮಾಡಕ್ಕೇನು ಬೇರೆ ಕೆಲಸ ಇಲ್ಲ, ಕೂತಿತ್ತವೆ ಅರ್ಕ್ಲಾಡ್ಕೊಂಡು ನೂರು ಮಾತು ಮಾತಾಡ್ಕೊಂಡು ಕೂತಿತ್ಯಾ. ನಿಂಗೇನು ಮಾಡಕ್ಕೇನು ಕೆಲಸ ಇಲ್ಲ? ಈ ವಯಸ್ಸಿನಾಗ ದೇವರು ದಿಂಡ್ರು ಅಂತ ಹೋಗ್ಬೇಕು. ಇಲ್ಲಿ ಕುತ್ಕೊಂಡು ಇರೋರ್ಗೆಲ್ಲ ನೆಮ್ಮದಿ ಹಾಳು ಮಾಡೋದಲ್ಲ ನೀನು. ಯಾವಳ ಹೇಳ್ದಳು ನೆಮ್ಮದಿ ಹಾಳು ಮಾಡ್ತಾ ಇದ್ದೀನಿ ಅಂತ? ಅವಳು ಯಾವಳ ಹೇಳ್ದಳು ಹೇಳು, ನನ್ನ ಹತ್ರ ಹೇಳು. ಅವಳು ಗಾಯತರ ಬಿಡಿಸ್ತೀನಿ ನೋಡಿಯಾ. ಯಾರೋ ಏನು ಕೇಳಬೇಕು? ನನಗೆ ಹಿಂಗೆ ಕಾಟ ಕೊಡ್ತಾ ಇದೆಯಲ್ಲ, ನನ್ನ ಪಾಡಿಗೆ ನಾನು ಓದ್ತಾ ಇದ್ರೆ ನಿಂತ್ಕೊಳ್ಳೆ ನಿಂತ್ಕೊಳ್ಳೆ ಅಂತ ಒಳಕೋದಲ್ಲ, ಅದ್ಯಾಕೆ ಕೋಪ ಮಾಡ್ಕೊಂಡು ಇಷ್ಟು ಬಂದೆ ಅಂತ. ನಿನ್ನಂಥವ್ರು ಇರೋ ಮನೆಗೆ ನಮ್ಮಂಥವ್ರು ಇರೋ ಕಾರಣ ಆತದ? ದುರಂಕಾರ, ಎಷ್ಟು ದುರಾಂಕಾರಗ ಮಾತಾಡ್ತಾಳೆ ನೋಡು. ಇವಳು ದುರಾಂಕಾರಕ್ಕಷ್ಟು ಬೆಂಕಿ ಇತ್ತು. ಏನೇ ಹೇಳ್ದೆ ಅವಳ್ಗ? ಏನು ಹೇಳ್ದೆ? ನಾನೇನು ಹೇಳಿಲ್ಲ ಅತ್ತೆ, ನಾನೇನು ಹೇಳಿಲ್ಲ. ಯಾಕಂತ ಅವಳು ಬಂದಿರೋದು? ಹಾಂ, ಸುಮ್ಮನೆ ಹುಷಾರಿಲ್ಲಂತೆ ಆಸ್ಪತ್ರೆಗೆ ತೋರ್ಸ್ಕೊಂಡು ಹೋಗಿ ಬಂದವಳೆ. ಬಿತ್ರಿಗಳು ಅಂತಿಂತ ಬಿತ್ರಿಗಳೆಲ್ಲ ಇವರು, ಆಗಲ್ ಬಿತ್ರಿಗಳು. ಎಷ್ಟು ಮಾತಾಡ್ತಾಳೆ ನೋಡಿ ಇವಳು ಬೋಸಡಿ. ಇವಳು ಬಂಡವಾಳ ಯಾರಿಗೂ ತಿಳಿದು ಅಂತ ಗಂಡ ಮೇಲೆ ಕೋಪ ಮಾಡ್ಕೊಂಡು ಬಂದಿರೋದು ಇವಳು. ಇವಳು ಬಂದಿರೋ ವೇಷ ನೋಡಿದ್ರೆ ತಿಳಿಯಲ್ಲ ಅಷ್ಟು ಮಾತ್ರ.
ಏ ಸರಸ್ವತಿ, ಸರಸ್ವತಿ, ಸರಸ್ವತಿ!
ಥೋ ಇವನ ಬಾಯ್ ಕಮ್ಮ ನಾಕ. ಚಪಾತಿ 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 ಬೊಕೋ ಅಂತಾನೆ. ಒತ್ತು ಮುಳುಗನಾಗಿನ್ನ ಒತ್ತು ಉತ್ತ ಒಳ್ಕೊಂಡು ತಾವಳು ಕಿತ. ಹ್ಮ್ ಏನಪ್ಪ, ಏನು ಏನು ಹೇಳು?
ನೋಡು ಸರಸ್ವತಿ, ಸುಮ್ಮನೆ ನನ್ನ ಹತ್ರ ಆಟ ಆಡಬೇಡ. ಕಾರುಣ್ಯ ಎಲ್ಲಿ? ಫೋನ್ ಮಾಡ್ತಾ ಇದ್ದೀನಿ, ಫೋನ್ ಸ್ವಿಚ್ ಆಫ್ ಬತ್ತಾದೆ. ಎಲ್ಲಿ ಕಾರುಣ್ಯ? ರಾಮನು ಬೆಂಗಳೂರಾಗೆ ಅವನಂತೆ. ಎಲ್ಲವಳು ಕಾರುಣ್ಯ?
ಚಾರಿಂಗ್ ಆಗೋಗಿಡಿಯಕ್ಕೂ ಅದಕ್ಕೆ ಫೋನ್ ತುತ್ತಪ್ಪ ಬತ್ತಾದೆ. ಹ್ಮ್
ನೋಡುವ, ಸುಮ್ಮ ಸುಮ್ಮನೆ ಮಾತಾಡಬೇಡ ನೀನು. ಕಾರುಣ್ಯ ಎಲ್ಲವಳಂತ ಹೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಅವಳು ಬೊಂಗುಡಾಗ ಪಿಡಿ ಪಿಡಿ ದಿನಾಗ ಅವಳೆ ಹ್ಞೂ ಕೆಟ್ಟು ಕೊಟ್ಟವಳೆ. ಅಲ್ಲಿ ತಮ್ಮಲ ಜಾತಿ ತೊತ್ತಳಂತೆ, ಅದಕ್ಕೆ ಅಲ್ಲೇ ನಾಯಕ್ ತೆತ್ತ ಮಾಡ್ಕೊಂಡು ಅಲ್ಲೇ ಅವಳೆ.
ಈ ಕಡೆಗೆ ನೋಡುವ.
ಹ್ಞೂ ನೋಡ್ತಾ ಇದ್ದೀನಿ ಹೇಳು.
ಎಲ್ಲಿ ಎಲ್ಲಿ ಕಾರುಣ್ಯ ಎಲ್ಲಿ?
ಕಾರು ಎಲ್ಲ ಅವಳೆ ಅಂದರೆ ಬೊಂಗುಡಾಗ ಅವಳೆ.
ರಾಮ್ನೆಲ್ಲಿ?
ನಾಮನು ಬೊಂಗುಡಾಗ ಅವಳು ಮನೆಗ ಅದಲ್ಲ, ಅವಳು ಮನೆಗ ಅವನೇ.
ನೋಡುವ, ಏನಾದರೂ ಅವರಿಬ್ಬರು ಜೊತೆಗೆ ಇದ್ದರೆ ನಿನ್ನನ್ನು ಏನು ಮಾಡ್ತೀನಂತ ನನಗೆ ಗೊತ್ತಿಲ್ಲ.
ಅಯ್ಯ ನೀನು ಮಾತಾ ಮುಚ್ಚೋದ ಏನ ಬಂದಿಡೋದ ನಿಂಕ ಬಡಬಡ ನೋಗ. ಅವನು ನಮ್ಮ ಅಣ್ಣ ಮಗನು, ನಮ್ಮ ಅಣ್ಣ ಮಗನು, ಇಬ್ರು ಜೊತೆಗೆ ಇಲ್ಲಿಬ್ರು, ಮದುವೆನೂ ಮಾಕಲ್ಲಿಬ್ರು, ಮಕ್ಕಳು ಆಗಿ ಇಬ್ರು. ನಿಂಕೇನ ಬಾಧೆ, ನಿಂಕೇನ ಬಾಧೆ? ಅವನೇನ್ ಗತಿ ಇಲ್ದವನಲ್ಲ, ಅವನು ದಂಡಿಯಾಗಿರೋನೆ. ಮಾಕಲ್ಲಿಬ್ರು ಅವರಿಬ್ರು ತಣ ಇಲ್ಲಿಬ್ರು. ನಿಂಕೇನ ಬಾಧೆ ಹೇಳು.
ಹಂಗೇನಾದರೂ ಮದುವೆ ಮಾಡ್ಕೊಂಡವ್ರಂದ್ರೆ ನಿನ್ನನ್ನಂತೂ ಉಳಿಸಲ್ಲ ನಾನು. ನಿನ್ನನ್ನು ಸಾಯಿಸ್ಬಿಟ್ಟು ಜೈಲ್ಗೆ ಹೋಗ್ತೀನಿ.
ಹಂಗೆ ಮಾರು, ಹಂಗೆ ಮಾರ. ಚಾಯ್ಚ ಚಾಯ್ಚು ಬಿಡು, ಚಾಯ್ಚು ಬಿಡು, ಚಾಯ್ಚ ಚಾಯ್ಚು ಬಿಡು. ನಿನ್ನ ಹತ್ರ ಏಯಿ ಏಯಿ ನಂಗೆ ತಾತ ಬಿತ್ತದಪ್ಪ, ತಾತ ಬಿತ್ತದೆ. ಯಾಕೆ ನೀನು ಹಿಂಗೆಲ್ಲ ಕಾಯ್ತಾ ಇದೆಯೋ ಅಂತ ನಂಗೆ ತಿಳಿತಾ ಇಲ್ಲ.
ಲೇ, ರಾಮನು ಕಾರುಣ್ಯ ಮದುವೆ ಆದರೆ ನಿನ್ನಂಗೆ ನಿಮ್ಮ ಚಿಕ್ಕಣ್ಣಂಗೆ ಮಕ್ಳು ಇರ್ತಾರೆ ದಡ್ರಂಗೆ.
ನಮ್ಮ ತಿತ್ತಣ್ಣಂಗೆ ಮಕ್ಕಳು ಉತ್ತರೆ ಮಕ್ಕಳು ನಮ್ಮ ತಿತ್ತಣ್ಣಂಗೆ ಇಬ್ಬರು ಆಗೋಡಲ್ಲ. ಏನ್ ತಮ್ಮೆ ಅದೆ, ಏನ್ ತಮ್ಮೆ ಅದೇಲೋ? ಇವನು ತಾತಿ ಹಿಡಿದಾಡ ಆತನ, ಅವನು ಪೊಲೀಸ್ ಆಗೋನೆ. ಇವಾಗ ನನಗ ಇಬ್ಬರು ಮಕ್ಕಳಾಗೋಡ, ಅವಳು ಲಾಯರು, ಅವನು ಐದು ಕೂಳು ಮೇತಡು. ಹ್ಞೂ ಏನಾಗೋರೆ?
ಏನ ಅವರೇ?
ನೋಡೋ, ನಂಗೆ ರಾಮುಕ ಕಾರುಣ್ಯ ಕೊಟ್ಟು ಮದುವೆ ಮಾಡೋಕೆ ಇಷ್ಟ ಇಲ್ಲ.
ಯಾಕಿಚ್ಚ ಇಲ್ಲ?
ನಿಮ್ಮಪ್ಪ ನಮ್ಗೇನು ಸಹಾಯ ಮಾಡಿಲ್ಲ, ಅದಕ್ಕೆ. ಎಲ್ಲೋದ್ಲೇಳು ಕಾರುಣ್ಯ, ಎಲ್ಲೋದ್ಲಂತ ಹೇಳು.
ಬೆಂಗುಡಾಗ ಅವಳೆ ಬರಿ ತಾಯ್ತ ತಾಯ್ತಪ್ರ ನನ್ನ ನಾನು ಇದ್ದಿಡ ತಾನೇ ನೀನೆಲ್ಲ ತೇಲದ. ನಾನಿಲ್ಲ ಅಂತಂದು ಏನ್ ತೇತೆ ನೀನ? ತಾಯ್ತಾತ ತಾಯ್ತಾತ ಈಚೆ ಬಿಡು ಸತ್ತು ಈಚೆ ಬುರ ನಂಕು ಬದುಕೋಡಕ್ಕ ಇತ್ತಲ್ಲ. ತಾಯ್ತಪ್ರ ನನ್ನ ತಾಯ್ತಪ್ರ ದಿನ ನಿನ್ನ ಹತ್ರ ತಾಯಾಡ ಹೇಳ ತಾಯ್ತ ಬಿಡು. ನಂಗೂ ತಾತ ಬಿಟ್ಟದೆ ನಿನ್ನ ಹತ್ರ ಎಗಿ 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 ಎಲ್ಲೋ ನನ್ನ ಮಗಳು ನೆಮ್ಮದಿಯಾಗಿ ಕಲ್ಲಿ ಏನೋ ಮಗಲ್ಲಿ ನಿನ್ ಯಾಕಾಗೈತು ನನ್ನ ಮಗಳು ತುತ್ತಿ ನನ್ನ ಮಗಳ್ಕ ನಾಮಕ ಮದುವೆ ಆಗೋಯ್ತೆ. ಅವಳ ಅಮೆರಿಕಕ್ಕ ಒತ್ತೋಡು. ಏನ ಮತ್ತೆ ಇವಾಗ ನೀನು?
ಏನು ಹೇಳ್ತಾ ಇದೀಯಾ ಸರಸ್ವತಿ? ಏನು ಹೇಳ್ತಾ ಇದೀಯಾ?
ಅವಳು ತೋಮ ಒಳನೆ ಮದುವೆ ಆಗೋಯ್ತು ಅವಳಿ ಬಡ್ಕುನು. ಹ್ಮ್ ಇವತ್ತು ಅಮೆರಿಕಕ್ಕ ಒತ್ತಡ ಅವಳು ಬರಲ್ಲ ಇನ್ನು, ಅಲ್ಲೇ ಇತ್ತಾಳೆ. ಏನ್ ಮಾಡ್ತೀಯ? ಏನ್ ಮಾಡ್ತೀಯ? ನಿನ್ ಕೈಗೆ ಏನ್ ಮಾರಕ್ ಆತದೆ? ಏನು ಮಾರಕ್ಕಾಗಲ್ಲ. ಅವಳು ಇವಾಗ ನಮ್ಮ ಅಪ್ಪನ ಮನೆ ತೊತೆ. ನೀನು ಏನೇನು ಮಾರಕ್ಕಲ್ಲ. ಅವಳು ನಮ್ಮ ಮುತ್ತಕ್ಕೂರ ಅಲ್ಲ.
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ,
ಏನಂತ ಸತ್ಯ?
ನನ್ನ ಮಗಳನ್ನ ಕಿಡ್ನಾಪ್ ಮಾಡಿ ಬಲವಂತವಾಗಿ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡವ್ರೆ ಅಂತ.
ತೋರೋಗ ತೋರೋಗ ಅವಳು ಇಲ್ಲೆಲ್ಲ ಅವಳೆ ಅಮೆರಿಕಕ್ಕ ಒತ್ತಡ. ಏಪಡೆನಾಗ ಯಾವಾಗ ಒತ್ತಡ ಅವಳು ಏನು ಮಾರಕ್ಕಾಗಲ್ಲ.
ಇಷ್ಟೊಂದು ನಂಬಿಕೆ ದ್ರೋಹ ಮಾಡಿದ್ಲ ನನ್ನ ಮಗಳು ನನಗೆ. ಎಷ್ಟೋ ನಂಬಿಕೆ ಇಟ್ಕೊಂಡಿದ್ನಲ್ಲ, ಅವಳನ್ನ ಕಷ್ಟಪಟ್ಟು ಓದಿಸಿದ್ನಲ್ಲ, ನನಗೆ ಹೇಳ್ದಿರೋ ಮದುವೆ ಮಾಡ್ಕೊಂಡ್ಲ ನನ್ನ ಮಗಳು. ಹಾಂ
ಯಾಡ ಓದ್ತಿದ್ದ ಯಾಡ ಓದ್ತಿದ್ದ ಒಂದಿನಕ್ಕೂ ಒಂದು ಎಚ್ ಎಚ್ ಒಂದು ಪೆನ್ನು ತತ್ತೋತಿಲ್ಲ ನೀನು. ನಮ್ಮ ಅಪ್ಪನ ಓದ್ತಿಡೋದು. ಹಾ
ನೋಡು, ರಾಮನು ಉಳ್ಸಲ್ಲ, ಕಾರುಣ್ಯನೂ ಉಳ್ಸಲ್ಲ, ಇಬ್ಬರನ್ನೂ ಕೊಚ್ಚಾಕ್ತೀನಿ. ಬರಲಿ ಅವರು, ಇಬ್ಬರನ್ನೂ ಸಾಯಿಸ್ತೀನಿ.
ಚಾಯ್ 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 ಬರೋಗು ಒಳ್ಳೆ ತೆತ್ತ ಮರೀಗ ಚಾಯ್ ಬಿಡು.
ನಿಮ್ಮ ಅಪ್ಪನವ್ರ ಮನೆ ಹತ್ರಕ್ಕೆ ಹೋಗ್ತೀನಿ ನೋಡು.
ಇವನು ಅತ್ತೆ ಊರೋಗ ಹೋಗು, ಇವನು ಅತ್ತೆ ಊರೋಗ. ತಾಯ್ತಣ ತಾಯ್ತಣ ಇವನ ಹತ್ರ ಏನಮ್ಮ ಮಾಡೋದು ನಾನು? ಏನು ಮಾರೋದು? ಇವನದ ಬೋಕೊಂಡ್ ಬೋಕೊಂಡ್ ಚಾಯ್ತಾ ಇರ್ತೀನಿ. ಅಕ್ಕ ತಾಯ್ತಾ ಬಿತ್ತದೆ ಹೆಂಗೋ ಹೇಳ್ಬಿಡ್ತೀನಲ್ಲ ಮದುವೆ ಆಗೋಯ್ತು ಅಂತ. ಹೇಳ ನೋಡ್ಕೊಳ್ಳಿ ಬಿಡು, ತಾಪಾಗ ಹೇಳ್ಬಿಟ್ಟಿದ್ದೀನಿ. ಅದೇನು ಮಾತಾನ ಮಾಡಲಿ ಇವರು ನಮ್ಮ ಅಪ್ಪನ ಮನೆ ಹತ್ರಕ್ಕೆ ಹೋತಾಳಂತ ಏನು ಮಾತಾಡ್ತಾನೆ ನೋಡೋಣ.
ಮಾವ ಮಾವ, ನೀವು ಇಷ್ಟೊಂದು ನಂಬಿಕೆ ದ್ರೋಹ ಮಾಡ್ತೀರಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಮಾವ.
ಅವನು ಯಾವನವನು ನಂಬಿಕೆ ದ್ರೋಹ ಅಂತವನ? ಅವ್ನು ಕಿತ್ತೋದ್ ಮಕ್ಕಷ್ಟು ಬೆಂಕಿತ್ತ. ಲೇ ಯಾವನವನು? ಓ ರಘು ನೀನಾ? ನಾನು ಯಾರೋ ಪರ್ಕೆತ್ಕೊಂಬಂದ ಹನ್ನೆರಡು ಹಾಕೋಣ ಅನ್ಕೊಂಡಿದ್ದೆ.
ಅಳಿನಂತಂದ್ರೆ ಇದೇ ಬೆಲೆ ಕೊಡೋದತ್ತೆ ನೀನು, ಇನ್ನೇನು ಬೆಲೆ ಕೊಡ್ತೀಯಾ?
ಅಯ್ಯೋ ನನ್ನ ಹಳ್ಳಿ ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತಾನಪ್ಪ. ಬೆಲೆ ಕೊಡ್ದಿದ್ರೆ ಆತದ? ಏನು ಹೇಳು, ನಿಮ್ಮ ಮಾವನಿಲ್ಲ ಬೆಂಗ್ಳೂರ್ಗೆ ಹೋಗೋನೆ.
ಅಲ್ಲ, ಎಷ್ಟು ದಿನದಿಂದ ಕಾಯ್ಕೊಂಡಿದ್ರಿ ನಾನು ಕತ್ಕೊಯ್ಬೇಕು ಅಂತ?
ಕತ್ತು ಕೊಯ್ದಿದಲ್ಲ, ಚೆನ್ನಾಗಿ ಅದಲ್ಲ ನಿನ್ ಕತ್ತು. ಆಗ ಚೆನ್ನಾಗಿ ನಿಂತ್ಕೊಂಡು ಮಾತಾಡ್ತಾನೆ ಇದೀಯಾ?
ನಿಮ್ಮೆಲ್ಲರ ಮೇಲೂ ಕಂಪ್ಲೇಂಟ್ ಕೊಡ್ತೀನತ್ತೆ, ಎಲ್ಲರ ಮೇಲೂ ಕಂಪ್ಲೇಂಟ್ ಕೊಡ್ತೀನಿ. ನಿಮ್ಮನ್ನ ಜೈಲ್ಗೆ ಹಾಕ್ದೆ ನಾನು ಸುಮ್ಮನೆ ಇರೋನಲ್ಲ.
ಹೌದೇನೋ? ಸರಿ ಬಿಡು, ಮುಂಚೆನೇ ಹೇಳು. ಈ ಸೊಳ್ಳೆ ಬತ್ತಿ ರೊಗ್ಗುಗಳು ಎಲ್ಲ ಸರಿ ಮಾಡ್ಕೊಂತೀನಿ. ಯಾಕಂದ್ರೆ ನಮ್ಮ ಸರೋಜ್ ಹೇಳಿದ್ಲು ಬಲು ಪ್ರೀತ ಸೊಳ್ಳೆಗಳಂತಪ್ಪ. ಹ್ಞೂ ಸೊಳ್ಳೆಗಳಂತೆ, ಒಂದು ಗ್ಯಾಸು, ಒಂದು ತಪ್ಪಲೆ, ಒಂದು ಅಕ್ಕಿ ಮೂಟೆ, ಖಾರ ಪುಡಿ, ಧನಿಯಾ ಪುಡಿ ಇವೆಲ್ಲ ಎತ್ಕೊಬೇಕಲ್ಲ. ಹೇಳು,
ಏನತ್ತೆ, ನಾನು ನಿಂಗೇನು ಕಾಮಿಡಿ ಪೀಸ್ ಅಂತ ಕಾಣಿಸ್ತಾ ಇದ್ದೀನಾ?
ಎಲ್ಲಾದ್ರೂ ಉಂಟೆ ಹೀರೋ ಹೀರೋ ಕಾಣಿಸ್ತಾ ಕಾಣಿಸ್ತಾ ಇದೆಯಾ?
ಅಲ್ಲ ಅತ್ತೆ, ನನ್ನ ಮಗಳನ್ನ ಆ ರಾಮನ್ ಕೊಟ್ಟು ಮದುವೆ ಮಾಡಿದ್ದೀರಲ್ಲ, ನೀವು ಮಾಡಿರೋದು ಸರಿನಾ? ನೋಡತ್ತೆ, ಈ ಊರಕ್ಕ ಬಂದಿದ ತಕ್ಷಣ ಅವರಿಬ್ಬರನ್ನೂ ಸಾಯಿಸಿಲ್ಲ ಅಂತಂದ್ರೆ ನಾನು ಯಾರಾಗಬೇಕು ನೋಡ್ತಾ ಇರು. ಅವರಿಬ್ಬರನ್ನು ಕೊಚ್ಚಾಕ್ತೀನಿ ನೋಡ್ತಾ ಇರು.
ಅಷ್ಟೇನಾ? ನಾನಿಲ್ಲೇನೋ ಅನ್ಕೊಂಬಿಟ್ಟಿದ್ನಿ. ಹ್ಞೂ, ಅಯ್ಯ ನಿನ್ನ ಮುಚ್ಕೊಂಡು ಹೋಗಪ್ಪ ಆತ. ಓ, ಆವತ್ತಿನ ಕನ್ಕೊಂಡಿದ್ರೆ ರಾಮನು ಕಾರುಣ್ಯ ಮದುವೆ ಆಗ್ಬೇಕಂತ ಹೋಗಿ ಮದುವೆ ಮಾಡ್ಕೊಂಡವ್ರೆ. ಅದತ್ತ ಅಮೇರಿಕಕ್ಕೂ ಹೋದ್ರು ಅವರು. ಬರ್ತಾರೆ ಇನ್ನೊಂದು ತಿಂಗ್ಳ್ಕೋ ಎರಡು ತಿಂಗ್ಳ್ಕೋ. ಎಲ್ಲ ಖುಷಿಯಾಗಿರ್ಲಿ ನನ್ನ ಮಗಳು ಅನ್ನೋದು ಬಿಟ್ಬಿಟ್ಟು ಇಲ್ಲಿಗೆ ಬಂದವನು ಕೊಚ್ಚಾಕ್ತೀನಿ ಅಂತ. ಕೊಚ್ಚಾಕೋಕೆ ಏನಾದ್ರೆ ಬಾಳೆಗೊನೆ ಎಲ್ಲ ಹೋಗಲಿ, ಹೋಗ ಮುಚ್ಕೊಂಡು ಕಂಡವ್ರಂತ. ಓ, ನೀನು ಉತ್ತರೋಪುಗಳು ನನ್ನ ಹತ್ರ ಏನು ನಡೆಯಲ್ಲ, ನಡಿಯ ಇಲ್ಲಿಂದ. ಓಹೋ, ನೆಂಟ್ರ ಹತ್ರಿಕ ನೀನು ಉತ್ತರೋಪುಗಳು ಹೇಳಿದ್ದೆಲ್ಲ ಕೇಳ್ಕೊಂಡಿತ್ತಲ್ಲ ನೋಡು, ಅವಳ ಹತ್ರಿಕ ನನ್ನ ಹತ್ರಿಕ ಮೇಡ ಉತ್ತರೋಪುಗಳು.
ಬರಲಿ ಇವತ್ತು ಮಾವನು ಬರಲಿ, ನಾನು ಕೇಳೇ ಕೇಳ್ತೀನಿ.
ನಿಮ್ಮ ಮಾವನ್ ಕೇಳಿದ್ರು ಅಷ್ಟೇ, ಅವ್ರ ಅಪ್ಪನ ಕೇಳಿದ್ರು ಅಷ್ಟೇ, ಮದುವೆ ಆಗೋಗದೆ ಆಗೋಗದ ಮದುವೆ. ಏನ ಮಾಡ್ತೀಯ ನೀನು? ನಿನ್ ಕೈಲಿ ಇನ್ನೇನು ಮಾಡ್ಕೊಳಕ್ಕಾಗಲ್ಲ. ನಿನ್ಗನು ಕೊಚ್ಚಾಕ್ಬಿಡ್ತಾನಂತೆ ರಾಮನ್ನ ಕಾರುಣ್ಯನ.
ಹ್ಞೂ, ತತ್ತಾಪಿತಾನೆ.
ಲೇಪ ಹೋಗು, ಅದೇನು ಕೆಲ್ಸ ನೋಡೋಕು. ಸ್ಕೂಲಿಂದ ಬಂದಿದ್ಯೇನೋ ತೋಟದಾಗೆ ಆ ಬೀನ್ಸ್ ಕೀಳ್ಸ್ಬೇಕೇನೋ, ಕೀಳ್ಸೋ ಹೋಗಿ ಖರ್ಚುಳ್ಕೊಂತ ಅನ್ಕೋ.
ಇಲ್ಲ ಅತ್ತೆ, ಶಬ್ದ ಮಾಡ್ತಾ ಇದ್ದೀನಿ ನಾನು. ನನ್ನ ಮಗಳನ್ನ ಕೊಚ್ಚಾಕೋವರೆಗೂ ನಾನು ನಿದ್ದೆ ಮಾಡಲ್ಲ ಅಂದರೆ ಮಾಡಲ್ಲ. ಅವಳು ಬೇಕಾಗಿಲ್ಲ ನಂಕ.
ಲೇ ನಡಿಯ ನೀನು ಇಲ್ಲಿಂದ ನಡಿಯೋ. ಲೇ ಶಿಕೋನೆ ಶಿಕೋನೆ, ಅವನೇ ಸರಿ ಇರು ನಿಂಕ. ಮುಂದುವರಿಯುವುದು.